ಹೇ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಇಲ್ಲಿ ತುಂಬ ಆರಾಮಾಗಿದ್ದೀನಿ. ಇದು ಬಂದ್ಬಿಟ್ಟು ಗುರುವಾರದ ವ್ಲಾಗ್ ಆಗಿರುತ್ತೆ. ಆ್ಯಕ್ಚುಲಿ ಎಲ್ರಿಗೂ ಗೊತ್ತಿರುತ್ತೆ ಇವತ್ತು ಭೀಮನ ಅಮಾವಾಸ್ಯೆ ವ್ರತ ಇದೆ ಅಂತ. ಸೊ ಹಾಗಾಗಿ ನಾನು ಈ ಪೂಜೆನ ಮಾಡೋಣ ಅಂತ ಅಂದ್ಕೊಂಡು ಬೆಳಗ್ಗೆ ಎರಡು ಗಂಟೆಗೆ ಎದ್ದು ಎಲ್ಲ ತಯಾರಿನ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಈ ಒಂದು ಹಬ್ಬ ತುಂಬಾ ಸ್ಪೆಷಲ್, ಯಾಕೆ ಅಂತಲೂ ಹೇಳಿಬಿಡ್ತೀನಿ. ನನ್ನ ಜೀವನದಲ್ಲಿ ಒಂದು ಸ್ವಲ್ಪ ಖುಷಿಯಾಗಿ, ನೆಮ್ಮದಿಯಾಗಿ, ಸಂತೋಷವಾಗಿ ಏನಾದರೂ ಇದ್ದೀನಿ ಅಂತಂದರೆ ಅದು ಮದುವೆ ಆದಮೇಲೆ. ಅದಕ್ಕಿಂತ ಮುಂಚೆ ಖುಷಿಯಾಗಿರಲಿಲ್ಲ ಅಂತ ಹೇಳಲ್ಲ, ಬಟ್ ನೆಮ್ಮದಿಯಿಂದ ಅಂತೂ ಇರಲಿಲ್ಲ. ಒಂದು ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಇಯರ್ಸ್ವರೆಗೂ ಬರೀ ಲೈಫ್ ಪೂರ್ತಿ ಬರೀ ಸ್ಟ್ರಗಲ್ಸ್ನೇ ನೋಡ್ಕೊಂಬಂದಿರೋದು. ನಮ್ಮ ಮನೇಲಾಗಿರ್ಬೋದು, ನಮ್ಮ ತಂದೆ ತಾಯಿಯ ಜೊತೆ ಬೆಳೆದಿರೋ ಅಂಥ ವಾತಾವರಣ ಆಗಿರ್ಬೋದು, ಅವ್ರು ಹೋಗಾದ್ಮೇಲೆ ಇದ್ದಿರೋ ಅಂಥ ಸಿಚುವೇಶನ್ ಆಗಿರ್ಬೋದು, ತುಂಬ ಅಂದರೆ ತುಂಬ ಸ್ಟ್ರಗಲ್ಸ್ನ ನೋಡಿಬಿಟ್ಟಿದ್ದೀನಿ. ಏನು ಅಂತಲೂ ಹೇಳ್ತೀನಿ. ನನಗೆ ಒಂದು ನೈನ್ಟೀನ್ ಇಯರ್ಸ್ ಇರುವಾಗ ನಮ್ಮ ತಂದೆ ತಾಯಿನ ಕಳ್ಕೊತೀನಿ ನಾನು. ಅವ್ರು ಇದ್ದಾಗ್ಲೂ ಅಷ್ಟೇ ಮನೇಲಿ ಯಾವತ್ತೂ ಅವರಿಬ್ಬರು ಒಟ್ಟಿಗೆ ಜೊತೆಯಾಗಿ ನೆಮ್ಮದಿಯಾಗಿ ಇದ್ದಿದ್ದನ್ನು ನಾನಾಗಲಿ ನಮ್ಮ ಅಣ್ಣ ಆಗಲಿ ನೋಡೇ ಇರಲಿಲ್ಲ. ಪ್ರತಿನಿತ್ಯ ಏನಾದರೂ ಒಂದು ವಿಷಯಕ್ಕೆ ಜಗಳ ಆಗೋದು, ಮನೇಲಿ ಮನಸ್ತಾಪ ಆಗ್ತಿತ್ತು. ಅವ್ರು ಹೋಗಾದ್ಮೇಲೂ ಹೋಗಾದ್ಮೇಲೂ ಅಷ್ಟೇ ಪೇಯ್ನ್ ಇತ್ತು. ಅಟ್ಲೀಸ್ಟ್ ತಂದೆ ತಾಯಿ ಅಂತ ಇದ್ದರು ನಮಗೆ. ಅವ್ರು ಹೋಗಾದ್ಮೇಲೆ ಮತ್ತೆ ಅನಾಥರು ಅನ್ನೋದೊಂದು ಪಟ್ಟ ನಮಗೆ ಬಂತು. ಸರಿ, ಅದರಿಂದ ಹೆಂಗೋ ಮುಂದೆ ಹೋಗೋಣ ಅಂತ ಅಂದ್ಕೊಂಡು ಮರೆತ್ಬಿಟ್ಟು ನಮ್ಮ ಅಜ್ಜಿ ಮತ್ತು ನಮ್ಮ ಅಣ್ಣನ ಜೊತೆ ಹೆಂಗೋ ಲೈಫ್ನ ಲೀಡ್ ಮಾಡ್ತಿದ್ದೆ. ಅದಾಗಿ ಒಂದು ವರ್ಷಕ್ಕೇ ನಮ್ಮ ಅಜ್ಜಿಗೆ ಕ ಅನಾರೋಗ್ಯದಿಂದ ಬಳಲ್ದಿಕ್ಕೆ ಸ್ಟಾರ್ಟ್ ಮಾಡಿದ್ರು. ನೆಕ್ಸ್ಟು ಅದಾಗಿ ಒನ್ ಇಯರ್ ಅವರು ಕೂಡ ನಮ್ಮನ್ನ ಬಿಟ್ಟು ಹೋದರು. ಆಮೇಲೆ ನಾನು ಮತ್ತು ನಮ್ಮ ಅಣ್ಣ ಇಬ್ಬರೇ ಇದ್ವಿ. ಇನ್ನು ನಾವು ನಮ್ಮ ಅಪ್ ನಮ್ಮಮ್ಮನ ಸಾವಿಂದಲೇ ನಾವು ಆಚೆ ಬಂದಿರಲಿಲ್ಲ. ಅಷ್ಟು ಬೇಗ ನಮ್ಮ ತಂದೆದು ನಮ್ಮ ಅಜ್ಜಿದು ಆಗೋಯಿತು. ಓಕೆ ಫೈನ್ ಅಂತ ಹೆಂಗೋ ಇಬ್ಬರು ಲೈಫ್ ಲೀಡ್ ಮಾಡ್ತಿದ್ವಿ. ನೆಕ್ಸ್ಟ್ ಇಯರಿಗೆ ನಮ್ಮ ಅಣ್ಣ ಟ್ರಿಪ್ಪಿಗೆ ಅಂತ ಹೇಳಿ ಮೈಸೂರಿಗೆ ಹೋಗ್ತಾನೆ. ಹೋದೋನು ಮತ್ತೆ ಬರೋದೇ ಇಲ್ಲ. ನನಗೆ ಅವ್ರ ಫ್ರೆಂಡ್ಸ್ ಕಡೆಯಿಂದ ಕಾಲ್ ಬರುತ್ತೆ, like he's no more ಅಂತ. ಒಂದಾದ್ಮೇಲೆ ಒಂದು ಶಾಕ್ನ ತಡ್ಕೊಂಡು ಲೈಫ್ನ ಲೀಡ್ ಮಾಡೋದು ತುಂಬ ಅಂದರೆ ತುಂಬ ಕಷ್ಟ. ಅದರಲ್ಲೂ ಒಂದು ಯಾರೂ ಇಲ್ದಿರೋ ಒಂದು ಒಂಟಿ ಹುಡುಗಿ ಬಾಳೋದಂದರೆ ಇನ್ನೂ ತುಂಬ ಕಷ್ಟ ಆಗುತ್ತೆ. ಸೊ ಈ ಥರ ಒಂದು ಫೇಸಲ್ಲಿರುವಾಗ ನನಗೆ ನನ್ನ ಹಸ್ಬೆಂಡ್ ಪರಿಚಯ ಆಗಿದ್ದು, ನನ್ಗೆ ಅವ್ರ ಜೊತೆ ಮದುವೆ ಆದಮೇಲೆ ಹಳೇದನ್ನೆಲ್ಲ ಮರೆಯೋದಕ್ಕೆ ನಾನು ಪ್ರಯತ್ನ ಪಟ್ಟಿದ್ದು. ಏನು ಅಂತಂದರೆ, ಹುಟ್ಟಿದಾಗೆ ಅನಾಥರಾಗಿ ಹುಟ್ಬಿಟ್ರೆ ಅದೊಂಥರ ಬೈ ಬರ್ತೆ ನಮಗೆ ಯಾರೂ ಇಲ್ಲ ಅನ್ನೋದು ನಮಗೊಂದು ಮೈಂಡ್ಸೆಟ್ ಬಂದುಬಿಡುತ್ತೆ. ಬಟ್ ಒಂದು ಹತ್ತೊಂಬತ್ತು ವರ್ಷ ಇಪ್ಪತ್ತು ವರ್ಷ ಒಂದು ಫ್ಯಾಮಿಲಿ ಜೊತೆ ಬಂದು ಆಮೇಲೆ ಇವ್ಳಿಗೆ ಯಾರೂ ಇಲ್ಲಪ್ಪ, ಇವ್ಳಿಗೆ ಹಿಂದೆ ಮುಂದೆ ಯಾರೂ ಇಲ್ಲ ಅನ್ನೋ ಒಂದು ಪಟ್ಟ ಕೇಳಿಸ್ಕೊಳ್ಳೋದು ತುಂಬ ಕಷ್ಟ ಅನಿಸುತ್ತೆ.
ಸೊ ಅದರಿಂದ ಆಚೆ ಬರೋದಕ್ಕಂತೂ ನಾನು ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದೀನಿ. ಸೊ ಇನ್ನೊಂದು ಮದುವೆಯಲ್ಲೂ ನಂಗೆ ಸ್ವಲ್ಪ ಡೌಟ್ ಇತ್ತು. ಯಾಕಂದರೆ ಫ್ಯಾಮಿಲಿಯವರೇ ಒಳ್ಳೆ ಕಡೆ ನೋಡಿ ಮದುವೆ ಮಾಡಿಕೊಟ್ರು ಹುಡುಗಿರಿಗೆ ಅತ್ತೆ ಮನೇಲಿ ಕಾಟ ತಪ್ಪಿದ್ದಲ್ಲ, ಏನಾದರೂ ಒಂದು ಟಾರ್ಚರ್ ಕೊಡ್ತಾ ಇರ್ತಾರೆ. ಅಂಥದ್ರಲ್ಲಿ ನನಗೆ ಯಾರೂ ಇಲ್ಲ, ಇನ್ನು ನನ್ನನ್ನು ಮದುವೆ ಮಾಡ್ಕೊಳ್ಳೋ ನನ್ನನ್ನು ಹೆಂಗೆ ನೋಡ್ಕೋತಾನೋ ಏನೋ, ನನಗೆ ಮರ್ಯಾದೆ ಕೊಡ್ತಾನೋ ಇಲ್ವೋ, ಈ ಥರದ್ದೊಂದು ಥಾಟ್ ಪ್ರೊಸೆಸ್ ನನ್ನ ತಲೇಲಿ ತುಂಬ ಇತ್ತು. ಬಟ್ ನನ್ನ ಹಸ್ಬೆಂಡ್ ಮತ್ತು ನಮ್ಮ ಅತ್ತೆ ಅದನ್ನು ಕಂಪ್ಲೀಟಾಗಿ ಚೇಂಜ್ ಮಾಡಿದ್ದಾರೆ. ನನಗೆ ಇವ್ರ ಕಡೆಯಿಂದ ಯಾವುದೇ ರೀತಿ ಅವಮಾನ ಆಗಿರ್ಬೋದು, ರಿಸ್ಟ್ರಿಕ್ಷನ್ಸ್ ಆಗಿರ್ಬೋದು, ಅಥವಾ ಏನೂ ಮಾಡಲ್ಲ. ನನ್ನ ಪಾಡಿಗೆ ನಂಗೆ ಇರೋದಕ್ಕೆ ಬಿಟ್ಟಿದ್ದಾರೆ, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಎಲ್ಲ ಥರದ ಫ್ರೀಡಮ್ ಕೊಟ್ಟಿದ್ದಾರೆ. ನಮ್ಮ ಅತ್ತೆನೂ ಯಾವತ್ತೂ ನನಗೆ ಇದುವರೆಗೂ ಇಂಥ ಕೆಲಸ ಮಾಡು ಅಂತ ಆರ್ಡ್ರ್ ಮಾಡಿಲ್ಲ. ನಾನು ಮಾಡಲಿಲ್ಲ ಅಂದರೆ ಅವ್ರ ಪಾಡಿಗೆ ಅವರೇ ಎಲ್ಲ ಕೆಲಸಗಳನ್ನ ಮಾಡ್ಕೋತಾರೆ. ನನ್ನ ಹಸ್ಬೆಂಡು ಅಷ್ಟೇ, ನಾನು ಒಂಚೂರು ಸಿಟ್ಟು ಮಾಡಿಕೊಂಡ್ರು, ಒಂದು ಸ್ವಲ್ಪ ಮುನ್ಸ್ಕೊಂಡ್ರು ಅವ್ರಿಗೆ ಅದನ್ನು ತಡ್ಕೊಳಕ್ಕಾಗಲ್ಲ. ನಾನು ಬೇಜಾರಲ್ಲಿದ್ದರೆ ಅವರು ಬೇಜಾರಲ್ಲಿರ್ತಾರೆ, ನಾನು ಅತ್ತರೆ ಅವರು ಅಳ್ತಾರೆ. ಈ ಥರ ಒಂದು ಹಸ್ಬೆಂಡ್ ಸಿಕ್ಕಿರೋದಕ್ಕೆ ನಂಗೆ ತುಂಬಾ ಲಕ್ಕಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ತಿಂಗಳು ಇಪ್ಪತ್ತೆರಡನೇ ತಾರೀಕಿಗೆ ನಮ್ಮಮ್ಮ ತೀರ್ಕೊಂಡು ಹತ್ತತ್ರ ಆರು ವರ್ಷ ಆಗ್ತಾ ಬರ್ತಿದೆ. ಇವ್ರು ನನಗೆ ತೋರಿಸಿರೋ ಪ್ರೀತಿ ಹೇಗಿದೆ ಅಂದರೆ, ನನಗೆ ಈ ವರ್ಷದಲ್ಲಿ ನನಗೆ ಅದು ನೆನಪೇ ಆಗಿಲ್ಲ, ಈ ಮಂತ್ ನನಗೆ ಅದು ನೆನಪೇ ಆಗಿರಲಿಲ್ಲ. ನಿನ್ನೆ ಡೇಟ್ ನೋಡೋವಾಗ ನನಗೆ ಗೊತ್ತಾಯಿತು, ಆಲ್ರೆಡಿ ಟ್ವೆಂಟಿ ಸೆಕೆಂಡ್ ಆಗೋಗಿದೆ, ನಮ್ಮಮ್ಮ ತೀರ್ಕೊಂಡು ಆರು ವರ್ಷ ಆಯಿತು ಅಂತ. ಅಷ್ಟು ಚೆನ್ನಾಗಿ ನನ್ನ ನೋಡ್ಕೊತಾ ಇದ್ದಾರೆ. ಸೊ ಹಾಗಾಗಿ ನನ್ನ ಹಸ್ಬೆಂಡ್ ಸಿಕ್ಕಿರೋ ಅದು ನನಗೆ ತುಂಬ ಮೆಮೊರಬಲ್, ತುಂಬ ಚೆರಿಷ್ ಮಾಡಬೇಕು ಅಂತ ಹೇಳಿ ಈ ಒಂದು ವ್ರತನ ನಾನು ತುಂಬ ಇಷ್ಟಪಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಈ ಒಂದು ಡೇ ತುಂಬ ಮೆಮೊರಬಲ್ ಆಗಿರಬೇಕು ಅಂತ ನಮ್ಮ ಮದುವೆ ಸೀರೆನೇ ಹಾಕ್ಕೊಂಡು ನಾನು ಈ ಒಂದು ವ್ರತನ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಮ್ಮ ಮದುವೆ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲೇ ಆಗಿದ್ದು. ಸೊ ಹಾಗೆ ಈ ವ್ರತನೂ ನಾನು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿ ಮುಗಿಸ್ದೆ. ಒನ್ಸ್ ಅಗೇನ್ ಇವ್ರಿಗೆ thank you ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you all.